Hello everyone, welcome back to my cooking vlog. ಇವತ್ತು ಇಲ್ಲಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲ ತರಕಾರಿ ತೆಗೆದಿಟ್ಕೋತಾ ಇದ್ದೀನಿ. ಯೂಶ್ವಲಿ ಹಿತೈಷ್ಗೆ ಸ್ಕೂಲ್ ಇದ್ದಾಗ ಬ್ರೇಕ್ಫಾಸ್ಟ್ ಅಷ್ಟು ನಾನು ರೈಸ್ ಐಟಮ್ಸ್ನ ಪ್ರಿಫರ್ ಮಾಡಲ್ಲ. ಚಪಾತಿ, ರೊಟ್ಟಿ, ದೋಸೆ ಅದೇ ಥರದ ಯಾವುದಾದ್ರೂ ಮಾಡ್ತಾ ಇರ್ತೀನಿ. ದಿನ ದಿನ ಚಪಾತಿ ರೊಟ್ಟಿ ಬರೀ ಮಾಡೋಕ್ಕಾಗಲ್ಲ, ಮಾಡೋವಂಥ ತಿಂಡಿಗಳಲ್ಲೇ ಡಿಫ್ರೆಂಟಾಗಿ ಮಾಡಬೇಕು, ಎಲ್ಲ ತರಕಾರಿ ಹಾಕಿ. ಹಾಗಾಗಿ ಇವತ್ತು ಯಾವ್ಯಾವ ತರಕಾರಿ ಇದೆ ಎಲ್ಲನೂ ತೊಗೊಂಡು ಅಕ್ಕಿ ಮಸಾಲೆ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಯಾರೆಟ್ನ ತುರಿದಿಟ್ಕೊತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಮೂಲಂಗಿನೂ ಸಹ ಹಾಕ್ತೀನಿ ನಾನು, ತುಂಬಾ ಚೆನ್ನಾಗಿರುತ್ತೆ. ಏನು ಅದ್ರದ್ದು ಸ್ಮೆಲ್ ಆಗಲಿ ಫ್ಲೇವರ್ ಆಗಲಿ ಬರೋದಿಲ್ಲ.
ಇದ್ರ ಜೊತೆಗೆ ಹೀರೆಕಾಯಿ, ಪಡವಲಕಾಯಿ, ಸೋರೆಕಾಯಿ ಏನಿದ್ರೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಒಂದು ಹತ್ತರಿಂದ ಹನ್ನೆರಡು ಬೀನ್ಸ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಖಾರಕ್ಕೆ ಇಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಯೂಶ್ವಲಿ ಅಕ್ಕಿ ರೊಟ್ಟಿಗೆ ಸ್ವಲ್ಪ ಬೀನ್ಸ್ ಎಲ್ಲ ಹಾಕೋದು ಕಡಿಮೆ, ಆದರೆ ಬೀನ್ಸ್ನ ಹಾಕಿ ನೋಡಿ ಒಂದು ಸಲ, ತುಂಬಾ ಚೆನ್ನಾಗಿರುತ್ತೆ. ಅದು ಒಳ್ಳೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಧ್ಯ ಮಧ್ಯ ತಿಂತಾ ಇರ್ಬೇಕಾದ್ರೆ ಸಖತ್ ಟೇಸ್ಟ್ ಕೊಡುತ್ತೆ. ಕೊತ್ತಂಬರಿ, ಕರಿಬೇವು, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಕಾಮನಾಗಿ ನಾರ್ಮಲಾಗಿ ಏನೇನು ಹಾಕ್ತೀವಿ ಅದನ್ನೆಲ್ಲ ಹಾಕಿದ್ದೀನಿ. ಹಾಗೆಯೇ ಇಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಒಂದು ಮೂರರಿಂದ ಮೂರುವರೆ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟಿನ ಬದಲಾಗಿ ನೀವು ಸೇಮ್ ಚಿರೋಟಿ ರವೆನಲ್ಲೂ ಸಹ ಎಲ್ಲ ತರಕಾರಿ ಹಾಕಿ ರವೆ ರೊಟ್ಟಿ ಮಾಡ್ಕೋಬೋದು, ಅದೂ ಚೆನ್ನಾಗಿರುತ್ತೆ. ಆದರೆ ಇವಾಗ ಸ್ವಲ್ಪ ಮಳೆಗಾಲ ಅಲ್ವಾ, ಲೈಟಾಗಿ ಹಾಸನ ಕಡೆ ಅಂತೂ ಒಂದು ತ್ರೀ ಫೋರ್ ಡೇಸ್ ಆಯಿತು ಬಿಸಿಲು ನೋಡೇನೆ ನಾವು. ತುಂಬ ಸೋನೆ ಮಳೆ ಥರ ಯಾವಾಗಲೂ ಜಿಡಿ ಜಿಡಿ ಅಂತ ಮಳೆ ಸುರಿತಾನೆ ಇರುತ್ತೆ. ಈ ವೆದರ್ಗೆ ನಾವು ಪ್ರಿಫರ್ ಮಾಡೋದು ರೊಟ್ಟಿ ಅಷ್ಟೇ. ದಿನಾಗಲೂ ರೊಟ್ಟಿ ಮಾಡಿದ್ರೂ ತಿನ್ಬಿಡ್ತೀವಿ, ಅಷ್ಟು ಇಷ್ಟ ನಮ್ಮ ಕಡೆ ಹಾಸನ ಕಡೆ ರೊಟ್ಟಿ, ಅಕ್ಕಿ ರೊಟ್ಟಿ ಅಂತ ಅಂದರೆ. ಅಕ್ಕಿ ಹಿಟ್ಟಿನೊಟ್ಟಿಗೆ ಎಲ್ಲ ತರಕಾರಿನೂ ನೀಟಾಗಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ರೊಟ್ಟಿ ಲಂಚ್ ಬಾಕ್ಸಿಗೆಲ್ಲ ಹಾಕಿ ಕೊಟ್ಟು ಕಳಿಸ್ಬೇಕಲ್ವ, ಸಾಫ್ಟಾಗಿ ಇರಬೇಕು. ಹಾಗಾಗಿ ಇದನ್ನು ಬಿಸಿ ನೀರು ಹಾಕಿನೇ ಕಲಸಿಟ್ಕೋಬೇಕು. ನಾನು ಸ್ವಲ್ಪ ತೆಳುವಾಗಿಯೇ ಕಲಸಿಟ್ಕೋತೀನಿ. ನಾನು ಡೈರೆಕ್ಟಾಗಿ ತವಾ ಮೇಲೇ ರೊಟ್ಟಿ ತಟ್ಟಿ ಬೇಯಿಸೋದು ಮಸಾಲೆ ರೊಟ್ಟಿನ, ಹಾಗಾಗಿ ಸ್ವಲ್ಪ ತೆಳುವಾಗಿಯೇ ಕಟ್ ಕಲಸಿಟ್ಕೋತೀನಿ ನಾನು. ನೀವೇನಾದರೂ ಪೇಪರ್ ಮೇಲೆ ಅಥವಾ ಬಾಳೆ ಎಲೆ ಮೇಲೆ ತಟ್ಟಿ ಹಾಕ್ತೀವಿ ತವಾ ಮೇಲೆ ಅನ್ನೋದಾದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಕಲಸಿದಂಥ ಹಿಟ್ಟನ್ನು ಒಂದು ಹತ್ತು ನಿಮಿಷ ಹಾಗೆ ನೆನಿಲಿಕ್ಕೆ ಬಿಡ್ತೀನಿ ನಾನು. ಅದು ಹತ್ತು ನಿಮಿಷ ಆಗೋಷ್ಟರಲ್ಲಿ ಈ ಕಡೆ ಒಳ್ಳೆ ಟೇಸ್ಟಿಯಾಗಿರುವಂಥ ಗ್ರೀನ್ ಚಟ್ನಿ ಪ್ರಿಪೇರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ ಮಿಕ್ಸರ್ ಜಾರಿಗೆ. ಸ್ವಲ್ಪ ಜಾಸ್ತಿ ಕರಿಬೇವು ಹಾಕಿದ್ದೀನಿ, ಕರಿಬೇವು ಹಾಕಿದ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು. ಕಾಲು ಕಪ್ ಆಗೋಷ್ಟು ಹುರ್ಗಡ್ಲೆ ಸೇರಿಸಿದ್ದೀನಿ. ಕೊತ್ತಂಬರಿ ಒಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ತೀನಿ, ಈಗಲೇ ಹಾಕೋದು ಬೇಡ. ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ಹಾಗೆಯೇ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಆಗುವಷ್ಟು, ಹಾಗೆ ಹುಣಸೆ ಹಣ್ಣು, ಹುಣಸೆ ಹಣ್ಣಾದರೂ ಹಾಕ್ಕೋಬೋದು ಅಥವಾ ಪೇಸ್ಟ್ ಆದರೂ ಹಾಕ್ಕೋಬೋದು. ನಾನು ಹುಣಸೆ ಹಣ್ಣಿನ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮಾತ್ರ ಹುಣಸೆ ಹಣ್ಣಿನ ಪೇಸ್ಟ್ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಇದು ನುಣ್ಣದಾಗಿ ರುಬ್ಬೋದಕ್ಕೆ ಸ್ವಲ್ಪ ನೀರನ್ನು ಸಹ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ. ನಾನು ಕಾಯಿನ ಯಾವಾಗಲೂ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಹಾಗಾಗಿ ಸ್ವಲ್ಪ ಬಿಸಿ ನೀರನ್ನು ನಾನು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ ಇಲ್ಲಿ. ಒಂದು ಅರ್ಧ ರುಬ್ಬಿದ ನಂತರ ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿದ್ನಲ್ಲ ಇನ್ನು ಮಿಕ್ಕಿದ್ದು ಅದನ್ನು ಹಾಕಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಜಸ್ಟ್ ಅದು on and off on and off ಮಾಡೋ ಥರ ಚಟ್ನಿನ ರುಬ್ಕೋಬೇಕು ನಾವು ಅಷ್ಟೇ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ತುಂಬ ನುಣ್ಣದಾಗಿ ರುಬ್ಬೋದಕ್ಕೆ ಹೋಗಬಾರ್ದು. ಫೈನಲ್ ಆಗಿ ಚಟ್ನಿಗೆ ಒಂದು ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಹಾಗೆಯೇ ಒಣಮೆಣ್ಸಿನ್ಕಾಯ್ದು ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಗ್ರೀನ್ ಚಟ್ನಿ ಸೂಪರಾಗಿ ರೆಡಿಯಾಗಿದೆ. ತರಕಾರಿ ಎಲ್ಲ ರೊಟ್ಟಿಗೆ ಹಾಕಿರ್ತೀವಲ್ವ, ಸೊ ಇದಕ್ಕೆ ಚಟ್ನಿ ಮಾತ್ರ ಸಾಕಾಗುತ್ತೆ, ತರಕಾರಿ ಗೊಜ್ಜು ಬೇಕು ಅಂತೇನಿಲ್ಲ. ಚಟ್ನಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ಹಿಟ್ಟನ್ನು ಸಹ ಚೆನ್ನಾಗಿ ನೆಂದಿರುತ್ತೆ, ಅಂದರೆ ಸ್ವಲ್ಪ ಬಿಸಿ ಇರುತ್ತಲ್ವ, ಅದು ಸ್ವಲ್ಪ ಬೆಚ್ಚಗಾಗಿರುತ್ತೆ. ಅಷ್ಟರಲ್ಲಿ ತವಾಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿಟ್ಕೊಂಡು ಒಂದು ಸ ಕಿತ್ತಳೆ ಹಣ್ಣು ಗಾತ್ರ ಆಗೋಷ್ಟು ಉಂಡೆನ ತಗೊಂಡು ಕೈನ ನೀರಿನಲ್ಲಿ ತೇವ ಮಾಡಿಕೊಂಡು ಈ ರೀತಿ ಡೈರೆಕ್ಟಾಗಿ ತವ ಮೇಲೆ ತಟ್ತಾ ಇದ್ದೀನಿ ನಾನು. ಎಣ್ಣೆ ಹಚ್ತಾರೆ ಕೆಲವೊಬ್ಬರು, ಅಂದರೆ ಕೈಗೆ ಅಂಟು ಅಂಟುತ್ತೆ ಕೈಗೆ ಸ್ವಲ್ಪ ಹಿಟ್ಟು. ಕೈಗೆ ಅಂಟಬೇಕು ಅಂತ ಅಂದಾಗ ನೀವು ಎಣ್ಣೆ ಹಾಕಿ ರೊಟ್ಟಿ ಮಾಡಿದ್ರೆ ತುಂಬ ಜಿಡ್ಜಿಡ್ ಥರ ಆಗಿಬಿಡುತ್ತೆ ರೊಟ್ಟಿ ಎಲ್ಲ. ಹಾಗಾಗಿ ಕೈನ ಈ ರೀತಿ ನೀರಿನಲ್ಲಿ ಸ್ವಲ್ಪ ಸ್ವಲ್ಪ ಹತ್ಕೊಂಡು ಹತ್ಕೊಂಡು ರೊಟ್ಟಿನ ತಟ್ಟಿ ಇಟ್ಕೊಳ್ಳಿ. ಈ ತವ ಎಷ್ಟು ಅಗಲ ಇದೆಯೋ ಅಷ್ಟೂ ತೆಳುವಾಗಿ ರೊಟ್ಟಿ ತಟ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಎರಡು ತವ ಇಟ್ಕೊಂಡಿರ್ತೀನಿ, ಒಂದು ರೊಟ್ಟಿ ಆದಮೇಲೆ ಇನ್ನೊಂದು ತವ ಇಟ್ಟು ಹಾಗೆಯೇ ಆಲ್ಟರ್ನೇಟಾಗಿ ಮಾಡ್ತಾಯಿರ್ತೀನಿ. ಒಂದು ತವ ಬೇಯೋ ರೊಟ್ಟಿ ಬೇಯೋ ಅಷ್ಟರಲ್ಲಿ ಇನ್ನೊಂದು ತವ ಸ್ವಲ್ಪ ಬೆಚ್ಚಗಾಗಿರುತ್ತೆ. ಅಷ್ಟರಲ್ಲಿ ಆ ತವಾಗೆ ಮತ್ತೆ ಇನ್ನೊಂದು ಸ್ವಲ್ಪ ರೊಟ್ಟಿನ ಹಿಟ್ಟನ್ನು ತಗೊಂಡು ರೊಟ್ಟಿ ತಟ್ಟಿ ಬೇಯಿಸ್ಕೋಬೋದು. ಇಲ್ಲ ತುಂಬ ಅರ್ಜೆಂಟ್ ಇದೆ ಅಂತ ಅಂದರೆ ಹಿಂಭಾಗಕ್ಕೆ ರೊಟ್ಟಿ ತವ ಹಿಂಭಾಗಕ್ಕೆ ಒಂದು ಸ್ವಲ್ಪ ನೀರನ್ನು ಚಿಮುಕ್ಸಿದ್ರೆ ಬೇಗನೆ ತಣ್ಣಗಾಗತ್ತೆ. ಒಂದೇ ಕಡೆ ಬೇಯಿಸ್ತೀನಿ ನಾನು, ಎರಡು ಕಡೆ ಬೇಯಿಸ್ಬೇಕು ಅಂತೇನಿಲ್ಲ. ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದ್ರೆ ಸಾಕು. ತುಂಬಾ ತೆಳುವಾಗಿರುತ್ತಲ್ವ, ಬೇಗನೆ ಬೆಂದೋಗ್ಬಿಡುತ್ತೆ, ಕ್ರಿಸ್ಪಾಗಿರುತ್ತೆ ಚೆನ್ನಾಗಿ. ಎಲ್ಲ ತರಕಾರಿ ಹಾಕಿ ಮಾಡಿರ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಬೀನ್ಸ್ ನೋಡಿ ಮಧ್ಯ ಮಧ್ಯ ಸಿಗ್ತಾ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಯಾರ್ಯಾರು ಈ ರೀತಿ ಇನ್ನೇನೇನು ತರಕಾರಿ ಹಾಕಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ಮಗಂಗೂ ಇಲ್ಲಿ ಮಧ್ಯಾಹ್ನದ ಲಂಚ್ ಬಾಕ್ಸ್ಗೆ ಅಕ್ಕಿ ಮಸಾಲೆ ರೊಟ್ಟಿ, ಕಾಯಿ ಚಟ್ನಿ ಜೊತೆಗೆ ಸ್ನ್ಯಾಕ್ಸ್ಗೆ ಆ್ಯಪಲ್ ಹಾಕಿ ಕಳಿಸ್ತಾ ಇದ್ದೀನಿ ನಾನು. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಬಿಸಿ ಬಿಸಿ ರೊಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ಎರಡೂ ಕಡೆ ಬೇಯಿಸಬೇಕು ಅಂತೇನಿಲ್ಲ, ಇದು ಒಂದೇ ಕಡೆ ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಇದಾಗುತ್ತೆ. ಎರಡು ಕಡೆ ಬೇಕು ಕ್ರಿಸ್ಪ್ ಅಂತ ಅಂದರೆ ಪರವಾಗಿಲ್ಲ, ಎರಡು ಕಡೆನೂ ಬೇಯಿಸಿ ಇಟ್ಕೋಬೋದು.
ಹಾಗೇ ತಿನ್ಬಿಡ್ಬೋದು, ಚಟ್ನಿ ಮಾಡದೇ ಇದ್ರೂ ಬರೀ ಮೊಸರಿದ್ರೂ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಕಾಂಬಿನೇಷನ್ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ರೆಸಿಪಿ ಜೊತೆ ನಾನು ಬರ್ತೀನಿ. Thank you.